ಆತ್ಮೀಯ ರಾಜ್ಯದ ಎಲ್ಲ ಸರ್ಕಾರಿ ನೌಕರ ಬಾಂಧವರೇ ತಮ್ಮೆಲ್ಲರಿಗೂ ಕೂಡ ತಿಳಿದಿರುವಂತೆ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ವರದಿಯನ್ನು ಯಾವಾಗ ಕೊಡ್ತಾ ಇದಾರೆ ಅನ್ನುವಂತ ಒಂದು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಇರಬಹುದು ನನಗೆ ಕೂಡ ಸಾವಿರಾರು ಜನ ನೌಕರು ಪ್ರತಿದಿನ ನಿನ್ನೆ ಮತ್ತೆ ಇವತ್ತು ಫೋನ್ ಮಾಡ್ತಾ ಇದ್ದಾರೆ ಇವತ್ತು ಹದಿನೈದನೇ ತಾರೀಕು ಕೊನೆ ದಿನಾಂಕ ಆಗಿದೆ ವರದಿ ಕೊಡ್ತಾರೋ ಇಲ್ವಂತ ಅನೇಕ ವಿಚಾರಗಳಲ್ಲಿ ನಮ್ಮ ನೌಕರರು ಗೊಂದಲದಲ್ಲಿರುವುದನ್ನ ಇರುವುದನ್ನ ತಾವೆಲ್ಲ ಕೂಡ ತಿಳ್ಕೊಂಡಿದ್ದೀರಾ ಸ್ನೇಹಿತರೆ ತಮಗೆಲ್ಲ ಕೂಡ ಗೊತ್ತಿದೆ ಕಳೆದ ತಿಂಗಳು ಇಪ್ಪತ್ತೇಳನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರಿ ನೌಕರರ ಒಂದು ಮಹಾ ಸಮ್ಮೇಳನದಲ್ಲಿ ಭಾಗವಹಿಸಿ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ರು ನಮ್ಮ ಸರ್ಕಾರ ರಾಜ್ಯ ಸರ್ಕಾರಿ ನೌಕರರ ಪರವಾಗಿದೆ ನೀವು ಗೊಂದಲಕ್ಕೊಳಗಾಗಬೇಡಿ ಆದಷ್ಟು ಬೇಗ ವೇತನ ಆಯೋಗದ ವರದಿಯನ್ನು ತೆಗೆದುಕೊಂಡು ಅನುಷ್ಠಾನಗೊಳಿಸುತ್ತವೆಂಬ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು ಬಹುಶಃ ಇವತ್ತು ಹದಿನೈದನೇ ತಾರೀಕು ವೇತನ ಆಯೋಗದ ಅವಧಿ ವಿಸ್ತರಣೆ ಆಗಲಿಕ್ಕೆ ಇವತ್ತು ಕೊನೆ ದಿನಾಂಕ ಆಗಿದೆ ಮತ್ತೆ ಎಕ್ಸ್ಟೆನ್ಷನ್ ಆಗುವಂತ ಯಾವುದೇ ಸರ್ಕಾರದ ಅಧಿಕೃತ ಆದೇಶಗಳು ಈ ಕ್ಷಣದವರೆಗೂ ಕೂಡ ಹೊರಗೆ ಬಿದ್ದಿಲ್ಲ ಅಂತ ಹೇಳಿದ್ರೆ ಬಹುಶಃ ನಮ್ಗೆಲ್ಲೋ ಒಂದ್ ಕಡೆ ವಿಶ್ವಾಸ ಇದೆ ನಾಳೆ ಆ ಒಂದು ವರದಿಯನ್ನ ಸಲ್ಲಿಸುವಂತ ಎಲ್ಲ ಸಾಧ್ಯ ಸಾಧ್ಯತೆಗಳು ಹೆಚ್ಚಳವಾಗಿದೆ ಎನ್ನುವಂತ ಅಭಿಪ್ರಾಯ ಆಗಿದೆ ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೆನೆ ಮತ್ತು ಇವತ್ತು ಮೈಸೂರು ಪ್ರವಾಸದಲ್ಲಿ ಇರೋದ್ರಿಂದ ವೇತನ ಆಯೋಗದ ಅಧ್ಯಕ್ಷ ಆಗಲಿ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲಿಕ್ಕೆ ಅವರು ಉಪಸ್ಥಿತಿ ಇರಲಿಲ್ಲ ಬಹುಶಃ ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬ್ಯಾಂಗ್ಳೂರ್ನಲ್ಲಿರುವಂತಹ ಸಾಧ್ಯತೆಗಳಿರೋದ್ರಿಂದ ವೇತನ ಆಯೋಗದವರು ಅಧ್ಯಕ್ಷರು ಮತ್ತು ಪದ ಸದಸ್ಯರು ಆ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಸಲ್ಲಿಸುವಂತ ಎಲ್ಲ ಸಾಧ್ಯತೆಗಳು ಕೂಡ ನಮ್ಮ ಮುಂದೆ ಇದೆ ಅದರ ಜೊತೆ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಮೀಟಿಂಗ್ ಕೂಡ ಮೂರು ಗಂಟೆ ಇರುವಂತಹ ಕಾರಣಕ್ಕಾಗಿ ಸರ್ಕಾರ ಅಷ್ಟೊಳಗೆ ವರದಿಯನ್ನು ಸ್ವೀಕರಿಸಿ ಅದ್ರ ಬಗ್ಗೆ ಏನಾದರೂ ಕೂಡ ಒಂದು ಪ್ರತಿಕ್ರಿಯೆಯನ್ನು ಹೇಳುವಂತ ಎಲ್ಲ ಸಾಧ್ಯತೆಗಳು ಕೂಡ ನಮ್ಮಲ್ಲಿದೆ ಹಾಗಾಗಿ ನಾನು ರಾಜ್ಯದ ನೌಕರರಲ್ಲಿ ವಿನಂತಿ ಮಾಡಿಕೊಳ್ತೇನೆ ಸರ್ಕಾರದ ಬಗ್ಗೆ ನಂಬಿಕೆ ಹೇಳಿ ವಿಶ್ವಾಸವನ್ನು ಹೊಂದ್ರಿ ಗೊಂದಲಕ್ಕೆ ಒಳಗಾಗುವಂತ ಅವಶ್ಯಕತೆ ಇಲ್ಲ ನಿಮ್ಮ ಜೊತೆ ಸಂಘಟನೆ ಇದೆ ನಿಮ್ಮ ಜೊತೆ ನಾವೆಲ್ಲರೂ ಕೂಡ ಇದ್ದೇವೆ ಆದಷ್ಟು ಬೇಗ ನಾಳೆ ಒಳಗಾಗಿ ಸರ್ಕಾರ ಈ ತೀರ್ಮಾನವನ್ನು ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ನಿಮ್ಗೆ ಕೂಡ ಕೂತ್ಕೊಂಡು ಮುಂದೆ ಸರ್ಕಾರದ ಮೇಲೆ ಯಾವ ರೀತಿಯ ಒತ್ತಡವನ್ನು ಹಾಕ್ಬೋದು ಅನ್ನುವಂಥದ್ದನ್ನು ಕೂಡ ನಾವೆಲ್ಲ ಯೋಚನೆ ಮಾಡೋಣ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ನಾಳೆ ಮೂರು ಗಂಟೆ ಒಳಗಾಗಿ ಈ ಎಲ್ಲಾ ನಿರೀಕ್ಷೆಗಳನ್ನು ಕೂಡ ನಾವು ನೀವೆಲ್ಲರೂ ಕೂಡ ಕಾತುರದಿಂದ ಕಾಯೋಣ ಆದರೆ ಸಂಘಟನೆಗೆ ಕೂಡ ವಿಶ್ವಾಸ ಇದೆ ನಾವೇ ಎಲ್ಲ ಒಂದು ಕಡೆ ಈ ವೇತನ ಆಯೋಗದಿಂದ ಸರ್ಕಾರ ವರದಿಯನ್ನು ತೆಗೆದುಕೊಂಡು ಏನಾದರೂ ಕೂಡ ಒಂದು ಘೋಷಣೆ ಮಾಡುವಂತ ಎಲ್ಲ ಸಾಧ್ಯತೆಗಳು ಇದೆ ಅನ್ನುವಂತ ಒಂದು ನಂಬಿಕೆ ಸರ್ಕಾರದ ಮೇಲೆ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ ಹೇಳಲಿಕ್ಕೆ ಬಯಸ್ತಾರೆ ಹಾಗಾಗಿ ಮತ್ತೊಮ್ಮೆ ಯಾರು ಕೂಡ ಗೊಂದಲಕ್ಕೆ ಒಳಗಾಗಬೇಡಿ ಎನ್ನುವಂತ ಒಂದು ಸಂದೇಶವನ್ನ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ತುಂಬ ಕೂಡ ಹೇಳಿ ಬಯಸ್ತಾನೆ ಇಂತಿ ನಿಮ್ಮ ಪ್ರೀತಿಯ ಸಿ ಎಸ್ ಷಡಾಕ್ಷರಿ ರಾಜ್ಯಾಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಬೆಂಗಳೂರು ನಮಸ್ಕಾರ